ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಗಣೇಶನಿಗೆ ಪ್ರಿಯವಾದ ನೈವೇದ್ಯಗಳಲ್ಲಿ ಇದು ಒಂದು ನಾನು ಪಂಚಕಜ್ಜಾಯ ಹೇಗೆ ಮಾಡ್ಕೋಬೇಕು, ದೇವ್ರಿಗೆ ನೈವೇದ್ಯ ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿ, ನನಗೆ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ಸಿಂಪಲಾಗಿ ಮಾಡ್ಕೋಬೋದು, ಅಷ್ಟು ಸಿಂಪಲ್ ಇರುತ್ತೆ ಇದು. ಒಂದು ಸತಿ ನನ್ನ ವೀಡಿಯೋ ಲಾಸ್ಟ್ ಗಂಟ ನೋಡಿ, ಸ್ಕಿಪ್ ಮಾಡ್ದೇ, ಆಗ ನೀವು ಇದೇ ಥರ ಮಾಡ್ಕೋಬೋದು. ಬೇಕಾದ ಪದಾರ್ಥ ಮಾಡೋ ವಿಧಾನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲೆ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಹೇಗೆ ಮಾಡೋ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಮಾಡುವ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು 1 ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ, 4 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ನೀವು ರುಚಿ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಏಲಕ್ಕಿ, 1-2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ನಿಮ್ಮ ಹತ್ರ ಕರಿ ಎಳ್ಳಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕಾಯಿ ತುರಿ. ನೋಡಿ, ಇಷ್ಟೇ ಪಂಚಕಜ್ಜಾಯ ಮಾಡೋಕ್ಕೆ. ಈಗ ನಾವು ಮೊದಲು ಸ್ಟವ್ ಅಂಟಿಸ್ಕೊಂಡು ಕಡಲೆಬೇಳೆನ ಹುರ್ಕೋಬೇಕು. ಈಗ ನೋಡಿ, ನಾನು ಸ್ಟವ್ ಮೇಲೆ ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ. ಫ್ಯಾನ್ ಬಿಸಿಯಾಗಿದೆ. ಈಗ ನಾನು ಕಡಲೆಬೇಳೆ ತೊಗೊಂಡಿದ್ದಲ್ಲ, ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ. ಈ ಥರ ಚೆನ್ನಾಗಿ 1-2 ನಿಮಿಷ ಚೆನ್ನಾಗಿ ಈ ಥರ ಹುರ್ಕೋಬೇಕು. ನೀವು ಇದೇ ಕ್ವಾಂಟಿಟಿ ನೋಡಿಕೊಂಡು ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೋದು. ನಾನು 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸುಮ್ಮನೆ ಇದು ಲೈಟಾಗಿ ಬಿಸಿ ಆಗಬೇಕು ಮತ್ತು ಹುರ್ದಂಗೂ ಇರಬೇಕು ನಮಗೆ, ಆ ಥರ ಹುರ್ಕೋಬೇಕು. ಗಣೇಶನಿಗೆ ಪ್ರಿಯವಾದ ನೈವೇದ್ಯ ಪಂಚಕಜ್ಜಾಯ ಇದೊಂದು. ಗಣೇಶನಿಗೆ ಪ್ರಿಯವಾದ ಇದರಲ್ಲಿ ಇದೊಂದು ಪಂಚಕಜ್ಜಾಯ. ಈ ಥರ ಹುರ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು ನಮಗೆ ಹುರ್ಕೊಳೋದು. ಈಗ ಇದನ್ನ ಒಂದು ಮಿಕ್ಸಿ ಬೌಲ್ಗೆ ಸೇರಿಸ್ಕೊತೀನಿ. ಈಗ ನಾವು ನೋಡಿ ಕಡಲೆಬೇಳೆನ ಹುರಿದು ಸೈಡ್ಗೆ ಇಟ್ಕೊಂಡಿದ್ರಲ್ಲ, ಈಗ ನಾವು ಅದೇ ಫ್ಯಾನಲ್ಲಿ ಎಳ್ಳು ತೊಗೊಂಡಿದ್ದಲ್ಲ, ಎಳ್ಳು ಸೇರಿಸ್ಕೊತೀನಿ. ಎಳ್ಳು ಚೆನ್ನಾಗಿ ಹುರ್ಕೋಬೇಕು. ನಾನು ನೋಡಿ ಎಳ್ಳು ಹುರ್ಕೊತೀನಿ. ನೋಡಿ, ನಮಗೆ ಚಿಟಪಟ ಅಂದರೆ ಆ ಥರ ಸೌಂಡ್ ಬರುತ್ತಲ್ಲ, ಅಷ್ಟು ಬಂದರೆ ನಮಗೆ ಎಳ್ಳು ಹುರಿದಾಗಿದೆ ಅಂತ. ನೋಡಿ ನೋಡಿ ಎಳ್ಳೆಲ್ಲ ಚಿಡಿತಾ ಇದೆ. ಈಗ ಇದಿಷ್ಟಾದರೆ ಸಾಕು. ಇನ್ನೊಂದು ತಟ್ಟೆಗೆ ಸೈಡ್ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಫ್ಯಾನ್ಗೆ ನಾವು ಒಣಕೊಬ್ಬರಿ ತೊಗೊಂಡಿದ್ರಲ್ಲ, ಅದನ್ನ ಸೇರಿಸ್ಕೊಳ್ಳೋಣ. ಈ ಒಣಕೊಬ್ಬರಿ ಹಾಕೋದ್ರಿಂದ ನಿಮಗೆ ಒಂದು ವಾರ ಬೇಕಾದ್ರೆ ಸ್ಟೋರ್ ಮಾಡ್ಬೋದು. ಹಸಿ ಕೊಬ್ಬರಿ ಹಾಕ್ಕೊಂಡಿಂದ ನಮಗೆ ಸ್ಟೋರ್ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಆದಷ್ಟು ಒಣಕೊಬ್ಬರಿ ಬಳಸ್ಕೊಳ್ಳಿ. ನಾನು ಇನ್ನು ಸ್ವಲ್ಪ ಈ ಥರ ಬಿಸಿ ಮಾಡ್ಕೊತೀನಿ. ಇಷ್ಟಾದರೆ ಸಾಕು. ಈಗ ನಾನು ಕಡಲೆಬೇಳೆನ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಈಗ ನಾನು ನೋಡಿ ಕಡಲೆಬೇಳೆನ ಪೌಡರ್ ಮಾಡ್ಕೊಬಂದೀನಿ. ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಳ್ಳಿ. ಈಗ ನಾವು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ನೋಡಿ ಸ್ಟವ್ ಮೇಲೆ ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳೋಣ. ಈಗ ತುಪ್ಪ ಚೆನ್ನಾಗಿ ಕಾಯಲಿ, ಬಿಸಿಯಾಗಲಿ.
ತುಪ್ಪ ಬಿಸಿ ಆಗ್ತಾ ಇದೆಯಲ್ಲ, ಈಗ ನಾವು ಬೆಲ್ಲ ತೊಗೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತೀನಿ. ನೀವು ರುಚಿ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವ್ನ. ಈಗ ಬೆಲ್ಲ ಚೆನ್ನಾಗಿ ಕರಗಬೇಕು ಅನ್ನೋ ಗಂಟ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೋಡಿ ಬೆಲ್ಲ ಎಲ್ಲ ಕರಗ್ತಾ ಇದೆ. ಈ ಥರ ತುಪ್ಪದಲ್ಲಿ ಮಾಡೋದ್ರಿಂದ ಗಣೇಶನಿಗೆ ತುಂಬ ಇಷ್ಟ. ನೋಡಿ, ಈ ಥರ ನೋಡಿ ಬೆಲ್ಲ ಎಲ್ಲ ಕರಗ್ತಾ ಇದೆಯಲ್ಲ, ಈಗ ನಾವು ಕಡಲೆಬೇಳೆನ ಪೌಡರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತೀನಿ. ನೋಡಿ, ಕಡಲೆಬೇಳೆ ಪೌಡರ್ ಮಾಡ್ಕೊಂಡಿದ್ದ ಅದನ್ನು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಬೆಲ್ಲಕ್ಕೆಲ್ಲ ಮಿಕ್ಸ್ ಆಗಬೇಕು. ನೋಡಿ, ಈ ಥರ. ಈಗ ನಾವು ಒಣಕೊಬ್ಬರಿ ಮತ್ತು ಎಳ್ಳು ಮತ್ತು ಏಲಕ್ಕಿ ಪೌಡರ್, ಏಲಕ್ಕಿ ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತೀನಿ. ನೋಡಿ, ಗಣೇಶನ ಪ್ರಿಯವಾದ ನೈವೇದ್ಯಗಳಲ್ಲಿ ಇದು ಒಂದು ಪಂಚಕಜ್ಜಾಯ. ನೋಡಿ, ಎಲ್ಲ ಹೊಂದ್ಕೊಂಡಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೀವು ಸ್ಟವ್ ಆಫ್ ಮಾಡ್ಕೊಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅನ್ಸುತ್ತೆ. ನೋಡಿ, ಎಲ್ಲ ಹೊಂದ್ಕೊಂಡಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಗಂಟು ಕಟ್ಕೊಂತೆ ಅರ್ಥ ಅರ್ಥ ನಾವು ಕೈಯಲ್ಲಿ ಇದನ್ನ ಪ್ರೆಸ್ ಮಾಡ್ಕೋಬೇಕು, ಪುಡಿ ಪುಡಿ ಮಾಡ್ಕೋಬೇಕು ನಾವು. ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗ್ಬಿಡ್ತೀನಿ. ಆಮೇಲೆ ನಾವು ಕೈಯಲ್ಲಿ ಪುಡಿ ಮಾಡ್ಕೊಳ್ಳೋಣ. ಈಗ ನಾನು ನೋಡಿ ತಟ್ಟೆಗೆ ಸೇರಿಸ್ಕೊಂಡಿದ್ದೆಲ್ಲ, ಈಗ ಇದು ತಣ್ಣಗಾಗಿದೆ. ನೋಡಿ, ನೀವು ಈ ಥರ ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಆಗ ಪುಡಿ ಪುಡಿ ಆಗುತ್ತೆ ನಮಗೆ. ನೋಡಿ, ನಾನು ಕಡಲೆಬೇಳೆಯಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದೇ ಥರ ಹೆಸ್ರು ಬೇಳೆಯಲ್ಲೂ ಮಾಡ್ಕೋಬೋದು. ನೋಡಿ, ಈ ಗಣೇಶನ ಹಬ್ಬಕ್ಕೆ ಈ ಥರ ಗಣೇಶನಿಗೆ ಪ್ರಿಯವಾದ ನೈವೇದ್ಯ ಮಾಡಿ ಅರ್ಪಿಸಿ. ನೋಡಿ, ಈಗ ಗಣೇಶನಿಗೆ ಪ್ರಿಯವಾದ ನೈವೇದ್ಯ ರೆಡಿಯಾಗಿದೆ, ಪಂಚಕಜ್ಜಾಯ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ರೆಡಿಯಾಗಿದೆ. ನೀವು ಈ ಸತಿ ಗಣೇಶ ಹಬ್ಬಕ್ಕೆ ಈ ಥರ ಗಣೇಶನಿಗೆ ಪ್ರಿಯವಾದ ನೈವೇದ್ಯ ಒಂದ್ಸತಿ ಮಾಡಿ ದೇವ್ರಿಗೆ ಅರ್ಪಿಸಿ. ಹಾಗೆ ನಿಮ್ಮ ಇಷ್ಟಾರ್ಥ ಕೋರಿಕೆಗಳೆಲ್ಲ ಈಡೇರಿಸ್ತಾನೆ ಗಣೇಶ. ಈಗ ನೋಡ್ತಾ ಇದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬೇಕಂತ. ನೀವು ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡಬಾರಿ. ಬಾಯ್.